ಮೊದಲು ದೀಪ ಮಾಡೋಕ್ಕೆ ನಾನು ಇಲ್ಲಿ ಈ ಥರ ಪಾತ್ರೆನ ಎತ್ಕೋಬೇಕು. ಯಾವುದಾದ್ರೂ ಪಾತ್ರೆ ಆದರೂ ಪರವಾಗಿಲ್ಲ, ಈ ಥರ ಇದ್ದರೆ ಚೆನ್ನಾಗಿರತ್ತೆ. ಈ ಥರ ಅಗಲವಾಗಿರೋ ಪಾತ್ರೆ ಎತ್ಕೊಬೇಕು. ಆಮೇಲೆ ಸ್ಟ್ಯಾಂಡ್ ಇಲ್ದೇ ಯಾವ ಥರ ಮಾಡ್ಕೊಬೋದು ಅಂದರೆ, ಈ ಥರ ಕಂಬಿಯಿಂದ ಹೆ ಈ ಥರ ಮೆಶ್ಶಿಂದ ಹೆಲ್ಪ್ ಆಗುತ್ತೆ ಸ್ಟ್ಯಾಂಡ್ ಇಲ್ದೇ ಪಾತ್ರೆ ಮಾಡ್ಕೊಳ್ಳೋಕ್ಕೆ. ಈಗ ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ಈ ಥರ ಬಿದಿರು ಕಡ್ಡಿಗಳು ತೊಗೋಬೇಕು. ಎಲ್ಲಿ ಬೇಕಾದರೂ ಸಿಗುತ್ತೆ, ಇದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಈ ಥರ ಇರಬೇಕು ಕಡ್ಡಿಗಳು. ಈ ಥರ ತೊಗೊಂಡಿದ್ದೀನಿ ನೋಡಿ, ಈ ಥರ ಬಿದಿರು ಕಡ್ಡಿಗಳು. ಇನ್ನು ಯಾವ ಥರ ಕಟ್ಟೋದಪ್ಪ ಅಂದರೆ, ಹೂವನ ನೋಡ್ತಾ ಇದ್ದೀರಾ ಇಲ್ಲಿ ಸುಗಂಧ ರಾಜನ ಈ ಥರ ಎರಡೆರಡೆ ಎತ್ಕೊಂಡು, ಎರಡು ಅಥವಾ ಮೂರು, ಆ ಕಡ್ಡಿಗೆ ಎಷ್ಟು ಕವರ್ ಆಗುತ್ತೋ ಅಷ್ಟು ಹೂವು ಎತ್ಕೊಂಡು, ಏನಿಲ್ಲ ಸುಮ್ಮನೆ ಈ ಥರ ಸುತ್ಕೊಂಡು ಹೋಗೋದು. ಜಸ್ಟ್ ಮೂರು ಅಥವಾ ಎರಡು ಹೂವು ಆ ಕಡ್ಡಿ ಕವರ್ ಆಗೋಷ್ಟು ಹೂವು ಇಟ್ಕೊಂಡು ಈ ಥರ ಇಟ್ಕೊಂಡು ನೋಡಿ, ಸುತ್ಕೊಂಡು ಸುತ್ಕೊಂಡು ಹೋಗಬೇಕಷ್ಟೇ ನೋಡಿ. ಈ ಥರ ಈ ಥರ ಇಟ್ಕೊಂಡು ಸುತ್ತಿ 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 ಹೋಗೋದಷ್ಟೇ ನೋಡಿ. ಈ ಥರ ಸುತ್ಕೊಂಡು ಹೋಗ್ಬೇಕಷ್ಟೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಬಟ್ ಸ್ವಲ್ಪ ಸ್ಪೀಡ್ ಇದ್ದರೆ ಬೇಗ ಬೇಗ ಆಗುತ್ತೆ, ನಿಧಾನ ಇದ್ದರೆ, ಜನ ಜಾಸ್ತಿ ಇದ್ದರೆ ಬೇಗ ಬೇಗ ಮಾಡ್ಕೋಬೋದು. ಒಬ್ಬರು ಇಬ್ಬರು ಮಾಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಆಚೆ ಮಾಡ್ಸೋದು, ಈ ಥರ ಮಾಡ್ಸೋದಕ್ಕೆ ಏನಿಲ್ಲ ಅಂದ್ರೂ ಮೂರರಿಂದ ನಾಲ್ಕು ಸಾವಿರ ಚಾರ್ಜ್ ಮಾಡ್ತಾರೆ. ನಾವೇ ತೊಗೊಂಡು ಮಾಡ್ತೀವಿ ಅಂದರೆ ಎರಡು ಸಾವಿರ, ಸಾವಿರದ ಸಾವಿರ ರೂಪಾಯಿ ಒಳಗಡೆನೇ ಎಲ್ಲ ಮುಗ್ದೋಗ್ಬಿಡುತ್ತೆ. ಹೂವು ಒಂದೇ ತೊಗೊಳ್ಳೋದಿರುತ್ತೆ ಅಷ್ಟೇ, ಹೂವನೂ ಮತ್ತು ಕಡ್ಡಿ. ಪಾತ್ರೆ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಹೊಸದು ಮಾಡಿರ್ತೀವಲ್ಲ ದೀಪ, ಅದೇ ಪಾತ್ರೆಯಲ್ಲೇ ಕಂಟಿನ್ಯೂ ಮಾಡ್ಬೋದು ವರ್ಷ ವರ್ಷವೂ. ನೋಡಿ, ಈ ಥರ ಹೂವು ಇಟ್ಕೊಂಡು ಸುತ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಇದು ನಾನು ಮಾಡ್ತಾ ಇರೋದು ತರ್ಡ್ ಟೈಮ್ ಮಾಡ್ತಾ ಇರೋದು ದೀಪನ. ಮನೇಲೇ ಮಾಡೋದ್ರಿಂದ ಸ್ವಲ್ಪ ಐಡಿಯಾ ಇದೆ ನಮಗೆ. ಪಾತ್ರೆ ಮತ್ತು ಮೆಶ್ ಎಲ್ಲ ವರ್ಷದಿಂದ ವರ್ಷಕ್ಕೆ ಹಾಗೆ ಎತ್ತಿಟ್ಟಿರ್ತೀನಿ, ಅದು ಎತ್ತಿಟ್ಟರೆ ಹಾಗೆ ಇರುತ್ತೆ. ನೋಡಿ, ಈ ಥರ ಸುತ್ಕೊಂಡು ಹೋಗಿ ಹೋಗಿ ಎಲ್ಲನೂ ಸುತ್ಕೊಳ್ಬೇಕು. ಈ ಥರ ಮೆಶ್ ಇರುತ್ತಲ್ಲ, ಆ ಪಾತ್ರೆಗೆ ಯಾ ಎಷ್ಟು ಅಳತೆ ಬೇಕೋ ಅಷ್ಟು ರೌಂಡ್ ಮಾಡಿಕೊಂಡು ಲಾಕ್ ಮಾಡಿಸ್ಕೋಬೇಕು ಮೆಶ್ನ. ನೋಡಿ, ಈ ಥರ ರೌಂಡಾಗಿ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಈ ಥರ ರೌಂಡಾಗಿ ನಾನು ಕಟ್ಟಿಸ್ಕೊಂಡಿದ್ದೀನಿ ಮೆಶ್ನ. ಸ್ಟ್ಯಾಂಡ್ ಇಲ್ದೇ ಈ ಮೆಶ್ ಇಲ್ ಹೆಲ್ಪಿಂದ ನಾವು ತುಂಬ ಬ್ಯೂಟಿಫುಲ್ಲಾಗಿರೋ ದೀಪನ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಸುತ್ತಿಸಿ ಇಟ್ಟಿದ್ದೀನಿ ನಾನು. ಇನ್ನು ಅಳತೆ ನೋಡ್ತಾ ಇದ್ದೀವಿ. ಎಲ್ಲ ಅಳತೆ ನೋಡಿಕೊಂಡು ಬಟ್ಲಲ್ಲಿ ಆ ಆ ಕಂಬಿನ ಕಂಬಿ ಸ್ಟ್ಯಾಂಡನ್ನ ನಿಲ್ಲಿಸಿ ಸುತ್ತಲೂ ಹೂವು ಸಿಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹೂವು ಸು ಸಿಗಿಸ್ಕೊಂಡು ಹೋಗಿ ನಮಗೆಲ್ಲಿ ಇನ್ನೂ ಶಾರ್ಟೇಜ್ ಅನಿಸುತ್ತೋ ಇನ್ನೂ ಒಂದೆರಡು ಕಡ್ಡಿಗೆ ಹೂವು ಸುತ್ತಕೊಂಡು ಈ ಥರ ಸುತ್ತಲೂ ಇಟ್ಕೊಂಡು ಹೋಗ್ಬೋದು. ನಾವು ಆಚೆ ಮಾಡಿಸ್ತೀವಪ್ಪ ಅಂದರೂ ಇದಕ್ಕೆ ಮೂರು ಸಾವಿರ ಕೊಡಲೇಬೇಕು. ನೋಡಿ, ಸುಗಂಧ ರಾಜಲ್ಲಿ ಮಾಡಿರೋದು. ಮಲ್ಗೆಯಲ್ಲಿ ಕೂಡ ಇದೇ ಪ್ರೋಸೆಸ್ನ ಮಾಡ್ಕೋಬೋದು. ಈ ಥರ ಸುತ್ತಕೊಂಡು ಫುಲ್ಲು ನಾನು ಇದು ಕಟ್ಕೊಂಡೆ, ಬಾಲ್ಸ್ ಎಲ್ಲ ಕಟ್ಕೊಂಡು ಲೇಸೆಲ್ಲ ಹಾಕ್ಕೊಂಡು ಸ್ಟೇಪ್ಲರ್ ಮಾಡಿಕೊಂಡೆ. ಇನ್ನು ಸ್ಟಿಫಾಗಿ ಕುತ್ಕೊಬೇಕು ಅಂತ ಮೂರು ಕಡೆ ದಾರ ಸುತ್ತಿದ್ದೀನಿ. ಮೇಲ್ಗಡೆ ಲೇಸ್ ಹಾಕಿರೋ ಕೆಳಗಡೆ ಸೆಂಟ್ರಲ್ ಒಂದು, ಕೆಳಗಡೆ ಲೇಸ್ ಹಾಕಿದ್ದೀನಲ್ಲ ಅಲ್ಲೊಂದು ಸ್ಟಿಫಾಗಿ ದಾರದಿಂದ ಟೈಟಾಗಿ ಕಟ್ಕೊಂಡಿದ್ದೀನಿ. ಇನ್ನು ಸೆಂಟ್ರಲ್ಲಿ ಮಲ್ ರೋಸ್ ಹೂವಿಂದ ಸೆಂಟ್ರ್ ಸೆಂಟ್ರಲ್ಲಿ ಈ ಥರ ಇಡ್ತಾ ಇದ್ದೀನಿ. ಈ ಬಾಲ್ಸ್ ಎಲ್ಲ ಆರಾಮಾಗಿ ಸಿಗುತ್ತೆ ಮಾರ್ಕೆಟಲ್ಲಿ. ಅದಕ್ಕೂ ಒಂದು ದಾರ ಸುತ್ಕೊಂಡು ಈ ಥರ ಕಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ ಫಿನಿಶಿಂಗ್ ಲುಕ್ ಆಲ್ ಓವರು. ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆಯಲ್ಲ. ಸಿಂಪಲಾಗಿ ನಾವು ಮನೇಲೇ ಮಾಡ್ಕೋಬೋದು, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಸ್ವಲ್ಪ ಬೇಗ ಬೇಗ ಮಾಡ್ತೀವಿ ಅನ್ನೋರಾದರೆ ಸ್ವಲ್ಪ ಬೇಗ ಕವರ್ ಆಗುತ್ತೆ. ನಾನು ಬಸವ ಮಾಡೋ ಮಾಡಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ನೋಡಿ, ಈ ಥರ ಬಂದಿದೆ ಲುಕ್ಕು. ಇನ್ನು ನಾವು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ. ಹತ್ತತ್ರ ಮೂರು ಅವರ್ ತಗೋತು ಮಾಡೋ ಅಷ್ಟರಲ್ಲಿ. ನಾವಿಬ್ಬರೇ ಮಾಡಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಜನ ಇದ್ದರೆ ಜಾಸ್ತಿ ಬೇಗ ಆಗುತ್ತೆ. ನೋಡಿ, ಹತ್ತತ್ರ ನಾಲ್ಕು ಗಂಟೆ ಆಗ್ತಾ ಬಂತು ನಾವು ಮಾಡೋಷ್ಟರಲ್ಲಿ. ಇನ್ನು ಬೆಳಗ್ಗೆಗೆ ದೀಪ ರೆಡಿಯಾಗಿ ಎತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟು ಸಿಂಪಲ್ಲಾಗಿ ಕಮ್ಮಿ ಬಜೆಟಲ್ಲಿ ಸ್ವಲ್ಪ ಕಷ್ಟಪಟ್ಟರೆ ಇಷ್ಟು ಬ್ಯೂಟಿಫುಲ್ಲಾಗಿ ನಾವು ದೀಪ ಮಾಡ್ಕೋಬೋದು. ಆಚೆ ಕಾಸು ಕೊಟ್ಟು ಮಾಡಿಸ್ಕೊಂಡು ತೊಗೊಂಬರೋಕ್ಕಿಂತ ನಾವೇ ಮನೇಲಿ ಮಾಡಿಕೊಂಡ್ರೆ ಕಾಸು ಉಳಿಯುತ್ತೆ, ಪ್ಲಸ್ ನಾವೇ ಮಾಡಿದ್ದು ಅಂತ ಖುಷಿನೂ ಇರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಮಾಡಿಸಿರೋರ್ಗಿಂತನೂ ನಾವು ಮಾಡಿರೋದು ಕೂಡ ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಸೇಮ್ ಅದೇ ಥರ ಬರುತ್ತೆ. ಇನ್ನೂ ಬೇಕಾದರೆ ಮಣಿದು ಸರ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇಷ್ಟಕ್ಕೇ. ಇನ್ನು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸಿ ಯಾವ ಥರ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ನೀವು ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಮನೇಲೇ ಈ ಥರ ಸಿಂಪಲ್ಲಾಗಿ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೋದು. ಇನ್ನು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.